ರಕ್ಷಿತ್ ಹೇಳಿದಂತ ಮಾತ್ರ ತಾವು ಆಗ್ಲೇ ಹೇಳ್ತಾ ಇದ್ರಿ. ಅವಾಗ ನೀವು ಒಂದು ಪದ ಬಳಸಿದ್ರಿ, ಸಿನಿಮಾದಲ್ಲಿ ನಾವಿದೀವಿ ಅನ್ನುವಂಥದ್ದು ಇದೆಯಲ್ಲ ಅದು ಅನ್ನೋದು, ಅದು ಒಂದು ಅದು ಒಂದು ಈಗ ಒಂದು ಸಿನಿಮಾದಲ್ಲಿ ನಾವಿದೀವಿ ಅನ್ನುವಂಥದ್ದು, ಈಗ ನಾವೇ ಸಿನಿಮಾ ಆದ್ವಿ ಅನ್ನುವಂಥದ್ದು ಇದೆಯಲ್ಲ ಅದು.
ಹಾ, ಅದೇ ಇದ್ದಿದ್ದಲ್ಲ ನಾವು ಬರ್ಬೇಕಾದ್ರೆ. ಅದು ಸಿನಿಮಾದಲ್ವಾ ಅದು.
ಹ್ಮ್
ಅಂದ್ರೆ ನಾವ್ ಎಷ್ಟೋ ಎಫರ್ಟ್ ಹಾಕ್ಬೋದು, ಏನ್ ಬೇಕಾದ್ರೆ ಮಾಡ್ಬೋದು, ಬಟ್ ಒಂದ್ ದಿವಸ ಅದ್ರ ಅದು ಎಕ್ಸೆಪ್ಟ್ ಮಾಡ್ಕೋಬೇಕು ನಮ್ಮನ್ನ. ಸಿನಿಮಾ ಎನಿ ಆರ್ಟ್ ಯಾವತ್ತು ಅದು ಎಕ್ಸೆಪ್ಟ್ ಮಾಡ್ಕೋಬೇಕು. ನೀನ್ ಹೋಗಿ ಅದನ್ನ ಎಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೊಂದು ದೊಡ್ಡ ಜರ್ನಿ ಇದೆ, ಅದಕ್ಕೊಂದಷ್ಟು ಸ್ಟೇಜಸ್ ಇದೆ. ಸೊ ನೀನ್ ಅದಕ್ಕೆ ಪ್ರಯತ್ನಗಳು ಪಡ್ತಾ ಹೋಗ್ತಾ ಇರಬೇಕು. ಒಂದ್ ದಿವಸ it will recognise you, ಕೈ ಕೊಡುತ್ತೆ, ಬಾ ಇವತ್ತು ಕರೆಕ್ಟ್ ಟೈಮ್ ನಿಂದು, ಬಾ ಇವಾಗ, ಇದೇನ್ ಲೇಟ್ ಗೀಟ್ ಆಗಿರೋದಲ್ಲ, this is the right time ಅಂತ ಅವಾಗ ತಗೊಳುತ್ತೆ, ದಾರಿಯನ್ನೇ ಚೇಂಜ್ ಮಾಡ್ಬಿಡುತ್ತೆ.
correct. ವಾ ಹ್ಮ್
ನಾವು ಅದನ್ನ ಊಹೆನೂ ಮಾಡಿರಲ್ಲ. ಸೊ ಅದು ಕರ್ಕೊಂಡು ಹೋಗೋ ದಾರಿಲಿ ಹೋಗ್ತಾ ಇರ್ಬೇಕು ಅಷ್ಟೇ, ಎಲ್ಲವೂ ಕಲಿಸ್ತಾ ಹೋಗುತ್ತೆ ಅಂತ ಅಂತೀನಿ ನಾನು ಅಷ್ಟೇ.
ನಿಜ. ಏನು ಅಂದ್ರೆ ಈ ದೇವರಿಗೆ ಮತ್ತೆ ದೈವಕ್ಕೆ ಎಲ್ಲರೂ ಎಲ್ಲರೂ ಕೂಡ ನನ್ನ ತಂದೆ ಅಂತಾರಂತೆ.
ಹ್ಮ್.
ಆದ್ರೆ ಅವನು ಯಾರನ್ನ ಮಗ ಅಂತಾನಲ್ಲ, ಅವನ ಎತ್ತರಕ್ಕೆ ಬೆಳಿತಾನೆ ಅಂತ. ತಾಯಿ ಸರಸ್ವತಿನ ಎಲ್ಲರೂ ಕೂಡ ನಮ್ಮ ಅಮ್ಮ ಅಂತಾರಂತೆ. ಆದ್ರೆ ಅವಳು ಯಾರನ್ನ ನನ್ನ ಮಗ ಅನ್ಕತಾಳೆ ಅಥವಾ ನನ್ನ ಮಗಳು ಅನ್ಕತಾಳಲ್ಲ, ಅವ್ರು ತುಂಬಾ ಎತ್ತರಕ್ಕೆ ಹೋಗ್ತಾರೆ ಅಂತ.
ಓಹೋ,
ಎಂತ ಅದ್ಭುತವಾದ ಇದು ನೋಡಿ ನೀವು. ಹ್ಮ್ ಅಂದ್ರೆ ಆ ಪಟ್ಟಿರುವಂತ ಪಾಡೇನು ಸಾಮಾನ್ಯನ ಸರ್? ಸಾಮಾನ್ಯನ
ಅದಕ್ಕೇನು ಗೊತ್ತಾ ಸರ್, ಅದಕ್ಕೇನು ಅಂದ್ರೆ ತುಂಬಾ ಕಷ್ಟಪಟ್ವಿ ಅಂತ ಹೇಳಲೇಬಾರ್ದು ಯಾವತ್ತು. ಆ್ಯಕ್ಚುಲಿ ನಾವು ತುಂಬಾ ಇಷ್ಟಪಟ್ಟು ಮಾಡಿರೋದು. ಸೊ ನಾನೊಬ್ರು ನನ್ನ ಫಸ್ಟ್ ಫಿಲ್ಮ್ ಟೂ ತೌಸಂಡ್
ಅಲ್ಲ, ಸಿನಿಮಾ ಬರೋಕ್ಕಿಂತ ಮೊದ್ಲಿನ ಕತೆ ನಾನು ಹೇಳ್ ಹೇಳಿದ್ ನಾನು.
ಹಂಗ ಅದೇ ಕತೆಗೆ ಬಂದೆ ಸರ್, ನೀವು ಕ್ವಶನ್ ಕೇಳಕ್ಕೆ ಬಿಟ್ಟಿಲ್ಲ ನೋಡಿ ನಾನು.
ಹ್ಮ್
ಅಂದ್ರೆ ಒಬ್ರು ಒಂದ್ಸಲ ಅಸಿಸ್ಟೆಂಟ್ ಡಿ ಒ ಪಿ ಒಬ್ರು ರತ್ನವೇಲು ಅವ್ರ ಅಸಿಸ್ಟೆಂಟ್ ಆಗಿದ್ರು, ತಮಿಳ್ ಅವರವರು.
ಹ್ಮ್
ನಾವು ಸೈನೈಡ್ ಅಂತ ಒಂದು ಫಿಲ್ಮ್ ಮಾಡ್ತಾ ಇದ್ವಿ. ಅವಾಗ ಅವ್ರ ಹತ್ರ ನಾನು ಕೇಳ್ತಿದ್ದೆ, ಸಿನಿಮಾ ಇಂಡಸ್ಟ್ರಿ ಬರ್ಬೇಕಾದ್ರೆ ಯಾಕೆ ಇಷ್ಟೆಲ್ಲ ಕಷ್ಟ? ನಾವು ಯಾವತ್ತು ಯಾವ್ದಕ್ಕೆ ಬರ್ತಾ ಇದೀವಿ ಅಲ್ಲಿ ಕಷ್ಟ ಮಾತ್ರ ನೋಡ್ತಿರ್ತೀವಿ, ಹೊರಗಡೆ ಪಡ್ತಿರೋ ಕಷ್ಟ ಪ್ರತಿಯೊಬ್ಬನು ಪ್ರತಿ ವಿಚಾರಕ್ಕೂ ಕಷ್ಟ ಪಡ್ತಿರ್ತಾನೆ. ಒಂದ್ ಒಂದ್ ಜೋರ ಹಸಿವೆ ಆದಾಗ ಹೋಗಿ ಒಂದು ಇಡ್ಲಿ ತಿನ್ನೋ ಹೋಟ್ಲ್ ಅಂದ್ರೆ ಅದಕ್ಕೂ ಒಂದು ಕಷ್ಟ ಆಗ್ಬಿಟ್ಟಿರುತ್ತೆ, ಮಧ್ಯದಲ್ಲಿ ಏನ್ ಬೇಕಾದ್ರೆ ಅಬ್ಸ್ಟಿಕಲ್ಸ್ ಬರ್ಬೋದು ಅಂತ. ಏನಕ್ಕೆ ಅಂತ ಕೇಳಿದಾಗ ಅವ್ರೊಂದು ಸೂಪರ್ ಆಗಿ ಹೇಳಿದ್ರು ನನಗೆ, ಅದು ಯಾವತ್ತೂ ತಲೆಯಲ್ಲಿ ನೆನಪಿರುತ್ತೆ. ಅಂದ್ರೆ ಇವತ್ತು ನೀನೆಲ್ಲ ಕಷ್ಟ ಪಡ್ಬೇಕು, ಏನಕ್ಕೆ ಗೊತ್ತಾ, ಮುಂದೊಂದು ದಿವಸ ಸಿನಿಮಾ ಎಲ್ಲ ಸಕ್ಸಸ್ ಆಗಿ ನೀನೊಂದು ಒಂದು ಸಕ್ಸಸ್ ಸಿಕ್ಕಾದ್ಮೇಲೆ ನಿನ್ನನ್ನ ಒಂದು ಜರ್ನಲಿಸ್ಟ್, ಒಂದು ಪ್ರೆಸ್ ಅವರು, ಒಂದು ಟಿವಿ ಅವರು ಬಂದು ಕೇಳ್ತಾರಲ್ಲ, ನಿಂಗೆ ಹೇಳಕ್ ಒಂದು ಸ್ಟೋರಿ ಬೇಕು ಅದಕ್ಕೆ ಅಂತ.
ಇದು ಎಸ್, ಒಂದು ಸ್ಟೋರಿ ಬೇಕು ಅನ್ನುವಂಥ ಸಂದರ್ಭದಲ್ಲಿ ನಾನು ಪ್ರೇಕ್ಷಕರಿಗೆ ಹೇಳಲೇಬೇಕು, ಒಂದು ಬಹಳ ಬ್ಯೂಟಿಫುಲ್ ಸ್ಟೋರಿ ಇದೆ. ಎಲ್ಲೆಲ್ಲಿ ಹೋಗಿ ಬಾಗಿಲು ತಟ್ಟಿದ್ರು ಅನ್ನುವಂಥದ್ದು ಇದೆಯಲ್ಲ, ಅದು ಟಿವಿ ನೈನ್ನೂ ಕೂಡ ಬಿಟ್ಟಿಲ್ಲ.
ಹೌದು
ಟಿವಿ ನೈನ್ ಅಲ್ಲಾದ್ರೂ ನನಗೊಂದು ಕೆಲಸ ಸಿಗತ್ತಾ ಅಂತ ಹೇಳಿ ರಿಷಬ್ ಶೆಟ್ಟರ್ ಬಂದಿರೋದಿದೆ. ಇದು ಇಡೀ ಕರ್ನಾಟಕಕ್ಕೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಶೆಟ್ಟರ್ ಅದನ್ನ ಹೇಳಲೇಬೇಕು ನೀವು.
ಹೌದು. ಅಂದ್ರೆ ಒಂಥರ ಆ ಆ ಟೈಮಲ್ಲಿ ತುಂಬಾ ಫ್ರಸ್ಟ್ರೇಟೆಡ್ ಸೋಲ್ ನಾವು, ಅಂದ್ರೆ ತುಂಬಾ ಹತಾಶೆ, ಏನೂ ಅವಕಾಶ ಇಲ್ಲ, ಏನ್ ಸಿಕ್ಕಿದ್ರು ಓಕೆ ಅನ್ನೋ ತರದ್ದು ಇದೆಯಲ್ಲ, ಅದಕ್ಕೆ ಒಂಥರ ನಾವು ಒಂಥರ ಆಡು ಮುಟ್ಟದ ಸೊಪ್ಪಿಲ್ಲ, ನಾವು ಬಡಿದಿರೋ ಬಾಗ್ಲಿಲ್ಲ ಅನ್ನೋ ತರ, ಎಲ್ ಬೇಕಾದ್ರೂ ಒಂದ್ ಅವಕಾಶ ಬೇಕಷ್ಟೇ ಅನ್ನೋಂಥದ್ದು. ಸೊ ಅದಕ್ಕೆ ತುಂಬಾ ವರ್ಷ ತಗೊಂಡ್ಬಿಡ್ತು.
ಹ್ಮ್
ಸೊ ಅವಾಗ ಯಾರ್ಯಾರೋ ಇನ್ಸ್ಪೈರ್ ಮಾಡ್ತಾರೆ, ಅವ್ರು ನೋಡ್ಕೊಂಡು ಓಕೆ ನಾವೇನೋ ಹಿಂಗ್ ಟ್ರೈ ಮಾಡಿದ್ರೆ ವರ್ಕೌಟ್ ಆಗ್ಬೋದಾ, ಏನೋ ಚಾನ್ಸ್ ಸಿಗ್ಬೋದಾ, ನಾಲ್ಕು ಕಡೆ ಮುಖ ಕಂಡ್ರೆ ಇನ್ ಸ್ವಲ್ಪ ನಾಲ್ಕು ಜನರ ಪರಿಚಯ ಆದ್ರೆ ಇನ್ನೊಂಚೂರು ಅಪಾರ್ಚುನಿಟಿ ಅಪಾರ್ಚುನಿಟಿ ತಗೊಂಡೋಗಿ ಏನಿದೆ ಅದನ್ನ ಹೇಳ್ಬೋದಾ ಅನ್ನೋದು. ಸೊ ಅವಾಗ ನಾನೆಲ್ಲ ಫಸ್ಟು ಸಿನಿಮಾ ಟ್ರೈ ಮಾಡಿದೆ, ವರ್ಕೌಟ್ ಆಗ್ಲಿಲ್ಲ. ಸೀರಿಯಲ್ ಟ್ರೈ ಮಾಡಿದೆ, ವರ್ಕೌಟ್ ಆಗ್ಲಿಲ್ಲ. ಆಮೇಲೆ ಎಂಟರ್ಟೈನ್ಮೆಂಟ್ ಚಾನೆಲ್ಗಳಲ್ಲಿ ಈ ಗಣೇಶ್ ಅವರು ತುಂಬಾ ಪಾಪ್ಯುಲರ್ ಆವಾಗ, ಇದು ಏನ್ ಹೇಳಿ ಕಾಮಿಡಿ ಟೈಮ್ ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿ ಬಂದಿತ್ತು ಅದಕ್ಕೆ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಅವ್ರು ಹೀರೋ ಆಗಿ ದೊಡ್ಡ ಇದಾದ್ರು, ಸಕ್ಸಸ್ ಆದ್ರು. ಅವ್ರು ನೋಡ್ಬಿಟ್ಟು ಓಕೆ ನಮ್ಗೆಲ್ಲ ಚಾನ್ಸ್ ಸಿಕ್ಕತ್ತ ಅಂತ ಅಲ್ಲೂ ಎಲ್ಲ ಓಡಾಡ್ತಿದ್ವಿ ನಾವು. ಓಕೆ, ಮ್ಯೂಸಿಕಲ್ ಚಾನಲ್ ಅಲ್ಲೆಲ್ಲ ಹೋಗಿ ಹಿಂಗೇನೋ ಮಾಡ್ಬೋದು ಅನ್ನೋ ತರದಲ್ಲಿ. ಅಲ್ಲೂ ವರ್ಕೌಟ್ ಆಗ್ಲಿಲ್ಲ.
ಹ್ಮ್
ಸೊ ಅದಾದ್ಮೇಲೆ ಓಕೆ ನ್ಯೂಸ್ ಚಾನಲ್ ಶುರು ಆಗುತ್ತೆ ಅಂತ ಬಂತು. ಟಿವಿ ನೈನ್ ಅಂತ ನ್ಯೂಸ್ ಚಾನಲ್, ಸಿಕ್ಕಾಪಟ್ಟೆ ಜನರು ಕೆಲಸ ಕೊಡ್ತಿದಾರಂತೆ, ತುಂಬಾ ಜನ ಆಂಕರ್ಸ್ ಈ ತರದವರೆಲ್ಲ ಇರ್ತಾರೆ, ರಿಪೋರ್ಟಿಂಗ್ ರಿಪೋರ್ಟಿಂಗ್ ಎಲ್ಲ ಇರುತ್ತೆ.
ಹ್ಮ್
ಸೊ ಅವಾಗ ಅವಾಗ ಅಲ್ಲೂ ಎಲ್ಲ ಹೋಗಿ ಎಲ್ಲ ಟ್ರೈ ಮಾಡಿದೆ, ವರ್ಕೌಟ್ ಆಗಲಿಲ್ಲ.
ಸೊ ಬಹುಶಃ ಏನು ಅಂತಂದ್ರೆ ಈಗ ನಮಗೆ ಅದೃಷ್ಟ ಇರ್ಲಿಲ್ಲ ಅಂತ ಒಂದ್ ಒಂಥರ ಹೇಳ್ಬೋದು, ಅಥವಾ ಇಲ್ಲ ಇಲ್ಲ ಇದಕ್ಕಿಂತ ದೊಡ್ಡ ಅದೃಷ್ಟ ನಿಮಗೆ ಕಾದಿದೆ ಅನ್ನುವಂತ ಕಾರಣಕ್ಕೋಸ್ಕರ ಟಿವಿ ನೈನ್ ಬಾಗಿಲು ತೆಗೆದಾನೆ ಇರ್ಬೋದು.
ಹಂಗೇನಿಲ್ಲ, ಎಲ್ ಅದೆಲ್ಲವೂ ಅನುಭವನೇ ಅಲ್ವಾ, ಎಲ್ಲವೂ ಎಕ್ಸ್ಪೀರಿಯನ್ಸೇ.
ಎಲ್ಲ ಅನುಭವ.
ಸೊ ಎಲ್ಲಿ ಎಲ್ಲಿ ತಲುಪಿಸ್ಬೇಕಲ್ಲಿ ತಲುಪಿಸುತ್ತೆ ನೇಚರ್ ನಮ್ಮನ್ನ.
ಕರೆಕ್ಟ್,
ದೇವರೆಲ್ಲ ತಲುಪಿಸ್ಬೇಕು ಅನ್ಕೊಂಡಿರ್ತಾನೆ, ಅಲ್ಲಿ ತಲುಪಿಸ್ತಾನೆ. ಸೊ ಅಲ್ಲಿ ಬರ್ತಾ ಒಂದಷ್ಟು ಎಕ್ಸ್ಪೀರಿಯನ್ಸ್ ಬೇಕಲ್ಲ.
ನಿಜ
ಸೊ ಹಂಗಾಗಿ ಅಲ್ಲೆಲ್ಲ ತಿರುಗಿಸಿ ಅದೇ ಅದೇ ರೂಟ್ ಇರುತ್ತೆ ಆಕ್ಚುಲಿ, ಅಲ್ಲೆಲ್ಲ ಹೋಗಿ ಬನ್ನಿ ಅಂತ.
ನಿಜ ನಿಜ ಕರೆಕ್ಟ್.
ಅಲ್ಲ, but acting, actually films and acting ಅಲ್ಲಿ ಈ ಎಲ್ಲಾ ಅನುಭವಗಳು ಯೂಸ್ಫುಲ್ ಆಗಿರುತ್ತೆ.
ಈ
None of it is ever
Hundred percent
ಹೌದು ಹೌದು
ಅದೆಲ್ಲ ಎದಲ್ ಎಲ್ಲದನ್ನು ಇಟ್ಕೊಂಡು ನಾವ್ ಇನ್ನೂ, ಅಂದ್ರೆ ನನ್ನ ಲೈಫಲ್ಲಿ even though it's very beginning stages, ನನಗೆ ಈಗಷ್ಟೇ ಹೆಜ್ಜೆ ಇಟ್ಕೊಂಡು ಬರ್ತಾ ಇದೀನಿ, ನಾನು ಏನೇ ಎಕ್ಸ್ಪೀರಿಯನ್ಸ್ ಮಾಡಿದೀನೋ ಅದೆಲ್ಲ ಇಟ್ ಎಲ್ಲ helps to my acting. It makes it deeper and and better.
ಹೌದು ಹೌದು
So I think sir ಅದೆಲ್ಲ
hundred percent. ಅಂದ್ರೆ ನಿಮ್ಗೆ ಯಾವತ್ತೋ ಒಂದ್ ದಿವ್ಸ ಒಂದು ಅಂದ್ರೆ ಏನೋ ಒಂದ್ ಕ್ಯಾರೆಕ್ಟರ್ ನಿಮ್ ಲೈಫಲ್ಲಿ ನೀವು ಮಾಡಿರೋದೇನೋ ಸಿಕ್ಬಿಡುತ್ತೆ,
ಹ್ಮ್
ನಿಜ.
ಅವತ್ತು ನಿಮ್ದೇ ಅನುಭವಗಳಲ್ಲ ನಿಮ್ಗೆ.
ಹೌದು.
ಆಮೇಲೆ ಜೀವನಾನುಭವ ಇಲ್ಲ ಅಂತಂದ್ರೆ ಮೇಡಮ್, ನಾವೇನ್ ಹೇಳಿದ್ರು ಅದು ಜನಗಳಿಗೆ ಮುಟ್ಟಲ್ಲ, ಏನ್ ಬರೆದ್ರು ಅದು ಜನಗಳಿಗೆ ತಟ್ಟಲ್ಲ, ಜೊತೆ ನಾವೇನ್ ಆಕ್ಟ್ ಮಾಡಿದ್ರು ಕೂಡ ಅದು ಜನಗಳ ಮನಸ್ಸನ್ನು ಮುಟ್ಟಲ್ಲ ಮೇಡಮ್.
ಹ್ಮ್
ಇದು ಇದು ಇದಕ್ಕೆಲ್ಲ ಕಾರಣ ಏನಂದ್ರೆ ಅದಕ್ಕೆ ಎನ್ಲೈಟನ್ಮೆಂಟ್ ಅನ್ನುವಂಥದ್ದು ಇದೆಯಲ್ಲ ರಿಷಬ್, ನಾನು ಆ ಮಾತನ್ನು ಒಪ್ಪಲ್ಲ.
ಹೌದು.
ಯಾಕೆ ಅಂತಂದ್ರೆ ಎಲ್ಲೋ ಒಂದ್ ಕಡೆಗೆ ಏನು ಅಂದ್ರೆ ತುಂಬಾ ದುಃಖ ಪಟ್ಟಂತ ಆ ಬುದ್ಧ ಬಂದು ಆ ಅವನು ಒಂದು ಬೋಧಿ ವೃಕ್ಷದ ಕೆಳಗಡೆ ಕೂತ ಅವನಿಗೆ ಜ್ಞಾನೋದಯ ಆಯ್ತು.
ಹ್ಮ್
ನೋ, ಅದ್ರ ಹಿಂದೆ ಹಣದಿರ್ತಾನಲ್ಲ ಅವನು, ಮಣ್ಣು ಹೊತ್ತಿರ್ತಾನಲ್ಲ ಅವನು, ಅವನು ಯಾತನೆ ಪಟ್ಟಿರ್ತಾನಲ್ಲ ಅವನು, ಅದೆಲ್ಲದನ್ನು ಕಲಿಸ್ತಾ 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 ಒಂದು ಪಾಯಿಂಟ್ ಬಂದಾಗ ಅವ್ನಿಗೆ ಅನ್ಸುತ್ತೆ, ನೋ, ಇದು ನನ್ನ ಮಾರ್ಗ ಅಲ್ಲ, ಇದು ಇದು ನನ್ನ ಮಾರ್ಗ ಇದು ಅಂತ ಅಂದ್ರಲ್ಲ, ಅದು ಎನ್ಲೈಟನ್ಮೆಂಟ್ ಅಂತ
ಮೋಸ್ಟ್ಲಿ ರಿಯಲೈಸೇಷನ್ ಪಾಯಿಂಟ್ ಇರ್ಬೋದು.
ಹ್ಮ್.
ರಿಯಲೈಸೇಷನ್ ಪಾಯಿಂಟ್ ಅದೇ. ಅದು ಇನ್ನೊಂದು ಇನ್ನೊಂದು ರೂಪದಲ್ಲಿ.
ಹೌದು.